ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಅಂಬಾರಪುರ ಗ್ರಾಮದಲ್ಲಿ ನೂರಕ್ಕೂ ಹೆಚ್ಚು ದಲಿತ ಕುಟುಂಬಗಳು ತಾತ ಮುತ್ತಾತರ ಕಾಲದಿಂದ ಕೃಷಿ ಮಾಡುತ್ತಾ ಜೀವನ ಸಾಗಿಸುತ್ತಿವೆ. ಈ ಜಮೀನಿನಲ್ಲಿ ಎಪ್ಪತ್ಮೂರು ಮಂದಿಗೆ ಅಧಿಕೃತವಾಗಿ ಹಕ್ಕು ಮಂಜೂರು ಮಾಡಲಾಗಿದೆ. ಆದರೆ ಈಗ ಅಧಿಕಾರಿಗಳು ಒಕ್ಕಲೆಬ್ಬಿಸಲು ಮುಂದಾಗಿದ್ದಾರೆ.
ಪುರ ನಾನು ಸುಮಾರು ನನಗಾಗಲೇ ಐವತ್ತೈದು ವರ್ಷ, ನಲವತ್ತು ವರ್ಷ ಉಳುಮೆ ಮಾಡಿರು ಯಾವುದೇ ಕಾರಣದಾಗ ಯಾರೂ ಎಚ್ಚೆತ್ಕೊಂಡಿಲ್ಲ. ಸರ್ಕಾರದ ಅರ್ಜಿನೂ ತಗೊಂಡ್ರೆ ನಾವು ರೆಕಾರ್ಡ್ ಮಾಡಿ ಕಮಿಟಿಗೆಲ್ಲ ಎಕ್ಸಿ ಕಮಿಟಿ ನೋಡಿ ಎಲ್ಲ ರಾಜಕಾರಣ ನಡೀತಾ ಇದೆ ಬಿಟ್ಟರೆ ರೈತರಿಗೆ ಇಲ್ಲಿರೋ ಉಳುಮೆ ಮಾಡಿರೋಕೆ ಬರೀ ಎಸ್ ಸಿ ಎಸ್ ಟಿ ಬೇರೆ ಯಾರೂ ಇಲ್ಲ. ಇದು ಈ ಅಂಬಾರಪುರ ಗ್ರಾಮದಾಗಿರೋದು ಅಲ್ಪ ಸ್ವಲ್ಪ ಜನರಲ್ ಇರಬೇಕು. ಏನು ಮಾಡ್ತಾರೆ ಸರ್ಕಾರ ಎಚ್ಚೆತ್ತು ಈಗಾದರೂ ಮುಂಜೂರಿ ಕೊಡಬೇಕು ಅಂತ ನಾವು ಎಲ್ಲರಿಂದ ಈ ಗ್ರಾಮ ಪರವಾಗಿ ಎಲ್ಲರ ಪರವಾಗಿ ಕೇಳ್ಕೊಂಬಂದಾಗುತ್ತೆ. ಎರಡೆರಡು ಎಕರೆ ಕೊಡಲಿ ಸಾಕು, ನಾವು ಉಳುಮೆ ಮಾಡಿದ್ವಿ. ವಿಷ ಕುಡಿದು ಸತ್ತೋಗ್ತಾ ಬಿಟ್ಟರೆ ಜಮೀನು ಒಂದು ಬಿಟ್ಕೊಳ್ಳಿ. ಯಾರೇ ಎಷ್ಟೆಷ್ಟು ಏನೇ ಮಾಡ್ಕೊಳ್ಳಿ, ತಹಸೀಲ್ದಾರ್ ಕೈ ಹೊಡಿರ್ಲಿ, ಡಿ ಸಿ ಕೈ ಹೊಡಿರ್ಲಿ, ಎಮ್ ಎಲ್ ಎ ಕೈ ಹೊಡಿರ್ಲಿ, ನಮ್ಗೇನು ಬೇಕಾದ್ರೂ ಜಮೀನು ಬೇಕಷ್ಟೆ. ಇದನ್ನ ಬಿಟ್ಟರೆ ಬೇರೆ ಕಡೆಗೆಲ್ಲ ಇದನ್ನ ಬಿಟ್ಬಿಟ್ಟು ಬೇರೆ ಕಡೆಗೆ ಐದೈದು ಎಕರೆ ಕೊಡಲಿ ಹೇಳು, ಅದಕ್ಕೂ ಹೋಗಲ್ಲ ನಾವು. ಎರಡು ಎಕರೆ ಮಾತ್ರ ನಮ್ಗೆ ಇದೇ ಜಮೀನು ಬೇಕು. ಬೇರೆ ಕಡೆಗೆ ನೀವು ಸಾವಿರ ಎಕರೆ ಕೊಡ್ತೀವಿ ಹೋಗಕ್ಕೆ ನಾವು ತಯಾರಿಲ್ಲ. ನಮ್ಮ ಅಪ್ಪಾರು ಸುಮಾರು ಅಲ್ಲೇ ತೊಂಬತ್ತು ವರ್ಷದಿಂದ ನಾವು ಮಾಡ್ದೋ ಐವತ್ತು ವರ್ಷದಿಂದ ಮಾಡ್ಕೊಂಡೇ ಬಂದ್ಬಿಟ್ಟಿದ್ವಿ. ತೇಂಗಡದ ಘನವಾಗಿದ್ದಾವೆ, ಎಳ್ನೀರು ಬಿಟ್ಟವೆ, ಹುಣಸೆ ಗಿಡದಾಗ ಹುಣಸೆ ಹಣ್ಣು ಬಿಟ್ಕೊಳ್ತಾ ಇದೀವಿ, ಎಲ್ಲ ಮಾಡ್ಕೊಂಡಿದೀವಿ. ನಮಗೆ ಮುಂಜೂರಿ ಕೊಡ್ಬೇಕಷ್ಟೇ, ಇನ್ನೇನು ನಾವು ಕೇಳ್ಕೊಂಬೋಗಲ್ಲ. ಎರಡೆರಡು ಎಕರೆ ಕೊಡಲಿ ಒಬ್ಬ ತಾಲಿಗೆ. ಇಷ್ಟು ಬಿಟ್ಟರೆ ನಾವು ಇನ್ನು ಸರ್ಕಾರ ಕೇಳ್ಕೊಂಬಂದಾಗುತ್ತೆ. ನಾವು ಬಲು ಪರದಾಡ್ಬಿಟ್ಟು ನಾನಂತೂ ಒಂದು ಸುಮಾರು ಲಕ್ಷಾಂಗಟ್ಲೆ ಬರೀ ಆಫೀಸರ್ಗೆ ದುಡ್ಡು ಕೊಟ್ಬಿಟ್ಟಿದ್ದೀನಿ ರೆಕಾರ್ಡ್ ಮಾಡೋಕ್ಕೆ. ಖಾಲಿ ತಲಕ
ಗ್ರಾಮಸ್ಥರು ಹಲವು ವರ್ಷಗಳಿಂದ ಶಾಸಕರಿಗೆ ಸಮಸ್ಯೆ ತಿಳಿಸಿದ್ದರೂ ಯಾವುದೇ ಸ್ಪಂದನೆ ಇಲ್ಲ. ನಮಗೂ ನ್ಯಾಯ ಕೊಡಿಸಿ, ಇಲ್ಲವೇ ಸಾಮೂಹಿಕ ಆತ್ಮಹತ್ಯೆ ಮಾಡಿಕೊಳ್ಳಲು ಮುಂದಾಗುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು, ಇಲ್ಲವೇ ಗಂಭೀರ ಪರಿಸ್ಥಿತಿ ಉಂಟಾಗಬಹುದು.
ಹೆಸರು ಕುಮಾರಸ್ವಾಮಿ, ನಾವು ಅಂಬಾರ್ಪುರದ ನಿವಾಸಿ. ಇಲ್ಲಿ ನಾವು ನಲವತ್ತೈವತ್ತು ವರ್ಷದಿಂದ ನಾವು ಜ ಉಳುಮೆ ಮಾಡ್ಕೊಂಬಂದಿದ್ವಿ. ಈಗ ಒಕ್ಲೆ ಬಿಡಿಸಿ ನಮ್ಮನ್ನ ದಿಕ್ಕಾಪಾಲ್ ಮಾಡಿ ಜಮೀನು ಅಕ್ವೈರ್ ಮಾಡ್ಕೊಳಕ್ ಮಾಡ್ತಾ ಇದ್ದಾರೆ. ರಿಯಲ್ ಎಸ್ಟೇಟು ಕೈವಾಡ ಐತೆ ಅಂತ ನಮ್ಗೊಂದು ಮಾಹಿತಿ ಐತೆ. ಇದನ್ನ ಸಂಬಂಧಪಟ್ಟದ ಅಧಿಕಾರಿಗಳು ಯಾರು ಇದು ಗಮನ ಹರಿಸ್ತಾ ಇಲ್ಲ. ಮೂರ್ನಾಲ್ಕು ಸಲ ಅರ್ಜಿ ಕರೆದಿದ್ದೀವಿ, ಅರ್ಜಿ ಕೊಟ್ಟಿದ್ದೀವಿ, ಸ್ಪಂದ ಸ್ಪಂದನೆ ಇಲ್ಲ. ಆ ಅರ್ಜಿ ಏನಾಯ್ತು ಏನು ಎತ್ತ ಅನ್ನೋದು ಒಂದು ಅಕ್ನಾಲಜ್ಮೆಂಟ್ ಕೊಟ್ಟಿಲ್ಲ, ಮಾಹಿತಿ ಇರಲ್ಲ. ಹಂಗಾಗಿ ಈ ರಿಯಲ್ ಎಸ್ಟೇಟ್ಗೆ ಎಲ್ಲ ಅಧಿಕಾರಿಗಳು ದುಡ್ಡಿಗೆ ಆಸೆ ಬಿದ್ದು ಅವ್ರು ಅವ್ರ ಕೈ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇಲ್ಲಿರಕ್ಕಂಥ ಸ್ಥಳೀಕರಿಗೆ ಯಾವುದೇ ಒಂದು ಅವಕಾಶ ಇಲ್ದಲೆ ಅವ್ರಿಗೆ ಒಕ್ಕಲೆ ಬಸ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಇದಕ್ಕೆ ನಮಗೆ ಸರಿಯಾದ ನ್ಯಾಯ ಕೊಡಿಸ್ಬೇಕು ಅಂತ ತಮ್ಮಲ್ಲಿ ಈ ಮುಖಾಂತರ ವಿನಂತಿ. ಇನ್ನು ಒಂದು, ಇದಕ್ಕೆ ಇಷ್ಟು ನಲವತ್ತೈವತ್ತು ವರ್ಷದಿಂದ ಯಾವೆಲ್ಲ ಶಾಸಕರಾಗಲಿ, ನಮ್ಮ ಕ್ಷೇತ್ರ ಶಾಸಕರಾಗಲಿ ನಮ್ಮ ಕಡೆಯಿಂದ ಓಟ್ ತಗೊಂಡು ಆ ಗೆದ್ದು ವಿಧಾನಸೌಧವರೆಗೂ ಹೋಗ್ಯಾರೆ, ಸಚಿವರು ಕೂಡ ಆಗಿದ್ರು. ಇದಕ್ಕೆ ನಾವು ಹೋಗಿ ನೇರವಾಗಿ ಕೇಳ್ಕೊಂಡ್ರು ಕೂಡ ಯಾರು ಇದು ವರ್ಷ ಇಷ್ಟು ವರ್ಷ ಆದರೂ ಸ್ಪಂದನೆ ಮಾಡಿಲ್ಲ, ರೆಸ್ಪಾನ್ಸ್ ಮಾಡಿಲ್ಲ. ಅದೊಂದು ಶಾಸಕರಲ್ಲಿ ನಾವು ಮೂರು ಪಕ್ಷದವ್ರನ್ನ ಕೇಳ್ಕೊಂತ ಇದೀವಿ ಈ ಮುಖಾಂತರ, ಯಾರು ರೆಸ್ಪಾನ್ಸ್ ಮಾಡಿಲ್ಲ. ಇಲ್ಲಿರೋದ್ರೆಲ್ಲ ಹಿಂದುಳಿದ ವರ್ಗದವರು, ಜನರಲ್ಲಿ ಯಾರು ಅಲ್ಲ, ಎಲ್ಲ ಎಸ್ ಸಿ ಎಸ್ ಟಿಗಳೇ. ಆದ್ರ ಕಾರಣಕ್ಕೆ ನಮ್ಮನ್ನೇ ಇಷ್ಟೊಂದು ಕಿರುಕುಳ ಕೊಡ್ತಾ ಇದ್ದಾರೆ. ಇಲ್ಲಿ ಇರೋದೇ ಬೇಡ ಅನಿಸ್ತಾ ಐತೆ ಒಂದೊಂದ್ಸಲ. ಈ ಭೂಮಿ ಬಿಟ್ಟರೆ ನಮಗೆ ಬೇರೆ ಜಾಗ ಇಲ್ಲ.
ವಿಷವನ್ನು ಕೊಡು.
ದಯವಿಟ್ಟು ನಮಗೆ ಈ ಮುಖಾಂತರ ಕೇಳ್ಕೊಳೋದು ಏನಂದ್ರೆ, ನಮ್ಗೆ ಈ ಜಾಗ ಕೊಡದಿದ್ರೆ ನಾವು ಸಾಮೂಹಿಕ ಅತ್ಯ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗತ್ತೆ ಅಂತ ಹೇಳಿ ಈ ಮುಖಾಂತರ ಹೇಳಕ್.
ಹ್ಞೂ, ಮತ್ತೆ
ಆ, ಸರಿ, ಒಂದು ಪಾಯಿಂಟ್ ಮಿಸ್ ಆಯ್ತು. ಸರಿ, ಅದನ್ನ ಈ ಮುಖಾಂತರ ಅಧಿಕಾರಿಗಳಿಗೆ ಯಾರೇ ಇರಲಿ ಇದಕ್ಕೆ ಒಂದು ದಯವಿಟ್ಟು ರೆಸ್ಪಾನ್ಸ್ ಮಾಡ್ಬೇಕಂತ ತಮ್ಮಲ್ಲಿ ಪ್ರಾರ್ಥನೆ. ನಲವತ್ತಾರಲ್ಲಿ ನಾವು ನಲವತ್ತೈವತ್ತು ವರ್ಷದಿಂದ ನಾವು ಉಳುಮೆ ಮಾಡ್ಕೊಂಡ್ ಬಂದಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಗೆ ಯಾವುದೇ ದಾಖಲಾತಿ ಏನೂ ಇಲ್ಲ, ಒಟ್ಟಾಗಿ ಅನುಭವದಾಗಿದ್ದೀವಿ. ಅದನ್ನ ಏನು ಮಾಡ್ಬೇಕಂದ್ರೆ ನಾವು ಈಗ ಮರಣ ಹೊಂದಿದ್ದವ್ರು ನಮ್ಮ ತಂದೆ ತಾತೆಯರು ಅಜ್ಜದಿರು ಯಾರೇ ಅಲ್ಲಿ ಮರಣ ಹೊಂದ್ರೆ ಅದೇ ಭೂಮಿಯಲ್ಲಿ ನಾವು ಸಮಾಧಿ ಮಾಡಿದೀವಿ.
ಸಮಾಧಿ.
ಆ ಸಮಾಧಿ ಈಗ ಏನ್ ಮಾಡೋದು, ಇವ್ರು ಭೂಮಿ ಕಿತ್ಕೊಂಡ್ರಿ. ಅದರಿಂದ ನಾವು ದಯವಿಟ್ಟು ನಮ್ಗೆ ಈ ಜಮೀನು ನಮಗೆ ಬೇಕೇ ಬೇಕು. ಇದ್ರ ನಮಗೆ ಬಿಟ್ಟರೆ ನಮಗೆ ಬೇರೆ ಜೀವನ ಇಲ್ಲ, ಎಲ್ಲರ ವಲಸೆ ಹೋಗ್ಬೇಕಾಗುತ್ತೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಗೆ ಉಣಕ್ ಜಾಗ ಇಲ್ದಂಗೆ ಆಗುತ್ತೆ. ನಮ್ಮ ತಾತ ಅಜ್ಜಿ ಗುಡ್ಡೆ ನಾವು ಏನ್ ಮಾಡ್ಕೊಂಡು ಹೋಗೋದು, ಅದನ್ನ ಕಿತ್ಕೊಂಡು ಹೋಗೋಕ್ಕಾಗುತ್ತಾ? ಅದಕ್ಕಾದ್ರೂ ನೀವು ರೆಸ್ಪಾನ್ಸ್ ಮಾಡಿ ನಮಗೆ ಎಷ್ಟು ಒಂದು ಮೂರು ಎಕರೆ ಎರಡೆರಡು ಎಕರೆ ಆದ್ರೂ ಜಮೀನು ಕೊಡಿಸ್ಬೇಕಂತ ಈ ಮುಖಾಂತರ ಕೇಳ್ಕೊಂಡು ತಮ್ಮಲ್ಲಿ ಮನವಿ.